ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕೂದಲಿನ ಆರೈಕೆ ಬಗ್ಗೆ ಒಂದಿಷ್ಟು ಜ್ಯೂಸ್ ಮತ್ತು ಕಷಾಯಗಳನ್ನು ಮಾಹಿತಿ ಕೊಡ್ತಾ ಇದ್ದೀನಿ. ಇವತ್ತಿನ ಒಂದು ದಿನಮಾನಗಳಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ಈ ಸ್ಟ್ರೆಸ್ಸು, ಟೆನ್ಷನ್ನು, ಈ ಪೊಲ್ಯೂಷನ್ನು, ಈ ರೀತಿ ಹಲವಾರು ಕಾರಣಗಳಿಂದ ಇನ್ನು ಆಪ್ರೇಷನ್ ಆದಾಗೂ ಕೂಡ ತುಂಬ ಕೂದಲು ಉದುರ್ತದೆ. ಕಾರಣ ಏನಂತ ಹೇಳಿ ಅದು ಅತಿಯಾದ ಮೆಡಿಕೇಷನ್ನಿಂದ, ಅತಿಯಾದ ಔಷಧಿಗಳ ಸೇವನೆಯಿಂದ ಏನಾಗ್ತದೆ, ಅದು ನಮ್ಮ ಹಾರ್ಮೋನುಗಳ ಮೇಲೆ ವ್ಯತ್ಯಾಸವನ್ನು ಉಂಟು ಮಾಡ್ತದೆ. ಯಾವಾಗ ಹಾರ್ಮೋನುಗಳು ಇಂಬ್ಯಾಲೆನ್ಸ್ ಆಗ್ತದೆಯೋ ಆವಾಗ ಕೂದಲುಗಳು ಉದುರ್ಲಿಕ್ಕೆ ಶುರು ಮಾಡ್ತದೆ. ಇನ್ನು ಪೊಲ್ಯೂಷನಿಂದ ಉದುರ್ಬೋದು, ಸ್ಟ್ರೆಸ್ಸಿಂದ ಉದುರ್ಬೋದು, ಹೀಗೆ ಹತ್ತು ಹಲವಾರು ರೀತಿಯ ಕಾರಣಗಳಿಂದ ಇವತ್ತು ಕೂದಲು ಉದುರ್ತಾ ಇದೆ. ಮೊದಲ ಕಾಲದವರ ಈಗ ಯಾರಿಗೂ ಉದ್ದ ಕೂದಲು, ಉದ್ದು ಜಡೆ ಯಾರಿಗೂ ಇಲ್ಲ, ಎಲ್ಲರದು ಬೊಕ್ಕನೆತ್ತೆ ಕಾಣಿಸಲಿಕ್ಕೆ ಶುರು ಮಾಡಿದೆ. ಕಾರಣ ಜೀವನ ಶೈಲಿಯ ಬದಲಾವಣೆ. ಆದರೂ ಕೂಡ ಏನಾಗ್ತದೆ, ಕೂದಲು ಬೇಕು ಅನ್ನೋರು ತುಂಬ ಜನ. ಯಾಕಂತ ಹೇಳಿದ್ರೆ ಸಹಜವಾಗಿ ನಮ್ಮ ಸೌಂದರ್ಯವನ್ನು ಹೆಚ್ಚಿಸುವಂಥ ಒಂದು ಅಂಶ ಅದು. ಹೀಗಾಗಿ ಕೂದಲು ಚೆನ್ನಾಗಿರಬೇಕು, ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಹೋಮ್ ರೆಮಿಡಿಗಳನ್ನು ಫಾಲೋ ಮಾಡಬೇಕು. ಮೊದಲೇದಾಗಿ ಒಂದು ಜ್ಯೂಸನ್ನು ತಯಾರಿಸ್ಕೊಳ್ಳೋದನ್ನು ನಿಮ್ಗೆ ಮಾಹಿತಿ ಕೊಡ್ತೀನಿ. ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಜ್ಯೂಸನ್ನು ಮಾಡಲಿಕ್ಕೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಕರಿಬೇವು, ಅದರ ಜೊತೆಗೆ ಮೆಂತ್ಯ ಕಾಳು, ಅಗಸೆ, ಇದೆಲ್ಲವನ್ನು ತೆಗೆದುಕೊಂಡು ಜ್ಯೂಸನ್ನು ತಯಾರಿಸ್ಕೋಬೇಕು. ಯಾವ ಥರ? ಒಂದು ಸ್ಪೂನಷ್ಟು ಮೆಂತ್ಯ ಕಾಳು, ಒಂದು ಸ್ಪೂನಷ್ಟು ಕರಿ ಎಳ್ಳು, ಒಂದು ಸ್ಪೂನು ಅಗಸೆ ಬೀಜ ಅಂತ ಸಿಗ್ತದೆ. ಇದೆಲ್ಲವನ್ನು ನೆನೆ ಹಾಕಬೇಕು. ನೆನೆ ಹಾಕಿ ಒಂದು 4-5 ಅವರ್ ಅದು ನೆನಿಬೇಕು. ಅದಕ್ಕೆ ನೀವೇನು ಮಾಡಬೇಕು, ಕರಿಬೇವು ಮತ್ತು ಒಂದೆರಡು ಆಮ್ಲನ ಮಿಕ್ಸ್ ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ದೇನಾಗ್ತದೆ, ಕೂದಲು ಚೆನ್ನಾಗಿ ಬೆಳೀತದೆ, ಕೂದಲಿಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಕಾರಣ ಏನಂತ ಹೇಳಿದ್ರೆ ಇವೆಲ್ಲವೂ ಕೂಡ ಕೂದಲಿನ ಆರೋಗ್ಯಕ್ಕೆ, ದೇಹವನ್ನು ಶುದ್ಧೀಕರಣಗೊಳಿಸ್ಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ಆಕ್ಸಿಡೇಷನ್ ಪ್ರೊಸೆಸ್ನ ಸ್ಲೋ ಮಾಡಿ ಏನಾಗ್ತದೆ, ದೇಹದಲ್ಲಿ ಚೈತನ್ಯವನ್ನು ತುಂಬುತ್ತದೆ ಮತ್ತು ಆ್ಯಂಟಿ ಏಜಿಂಗ್ ಪ್ರಾಪರ್ಟಿಗಳು ಕೂಡ ಇದರಿಂದ ಸಿಗ್ತದೆ. ಹೀಗಾಗಿ ಸಹಜ ಸೌಂದರ್ಯ ನಮ್ಮದಾಗ್ತದೆ ಮತ್ತು ಕೂದಲು ಉದುರುವಿಕೆ ಸಮಸ್ಯೆ ಕಡಿಮೆ ಆಗ್ತದೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡೋದ್ರಿಂದ ರಕ್ತ ಶುದ್ಧಿ ಮಾಡ್ತದೆ. ಮತ್ತು ಇದು ಈ ಒಂದು ಸ್ಕಾಲ್ಪಲ್ಲಿ ಇಚ್ಚಿಂಗ್ ಇರ್ತದೆ, ತುರಿಕೆ ಆಗುವಂಥದ್ದು, ನೊವೆ ಆಗುವಂಥದ್ದು ಮತ್ತು ಈ ಒಂದು ಕೂದಲಿನ ಬುಡದಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳಾಗುವಂಥ ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ಇವೆಲ್ಲವೂ ಕೂಡ ಪಿತ್ತದ ಉಲ್ಬಣದಿಂದ ಮತ್ತು ಅತಿಯಾದ ಮಾಲಿನ್ಯದಿಂದ ಈ ರೀತಿ ಸಮಸ್ಯೆಗಳು ಕಾಡಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ನೀವು ವಾರದಲ್ಲಿ ಒಂದು 2 ದಿನನಾದರೂ ಈ ಜ್ಯೂಸನ್ನು ಟ್ರೈ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಕೂದಲಿನ ಆರೋಗ್ಯ ವೃದ್ಧಿ ಆಗ್ತದೆ. ಇನ್ನು ಇದರ ಜೊತೆ ನೀವು ಕಷಾಯವನ್ನು ಸೇವಿಸಬೇಕು. ಏನು ಕಷಾಯ ಅಂತ ಹೇಳಿದ್ರೆ, ಒಂದು ದಾಸವಾಳದ ಕಷಾಯ. ದಾಸವಾಳ ಹೂ ಸಿಗ್ತದೆ, ರೆಡ್ ಕಲರ್, ಕೆಂಪು ಕಲರ್. ಆ ದಾಸವಾಳ ಹೂವನ್ನು ತಂದು ಚೆನ್ನಾಗಿ ಕುದಿಸ್ಬೇಕು. ಕಷಾಯ ಮಾಡೋದಂತ ಹೇಳಿದ್ರೆ ಎಷ್ಟು ನೀರಿನ ಪ್ರಮಾಣ ಬಳಸಬೇಕು ಅನ್ನೋದು ಮುಖ್ಯ ಇಲ್ಲಿ.
ನೀವು ಒಂದು ಗ್ಲಾಸ್ ಕಷಾಯ ತಯಾರಿಸ್ಕೊಂತಿದ್ದೀರಾ ಅಂತ ಹೇಳಿದ್ರೆ ಕನಿಷ್ಠ 2 ಗ್ಲಾಸ್ ನೀರನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಕುದಿಸಿ ಅದು ಒಂದು ಗ್ಲಾಸಿಗೆ ಇಳಿಬೇಕು. ಆ ಕಷಾಯವನ್ನು ನೀವು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಏನಾಗ್ತದೆ, ರಕ್ತ ಶುದ್ಧೀಕರಣ ಆಗ್ತದೆ. ರಕ್ತ ಶುದ್ಧೀಕರಣ ಆಗ್ತಂದ್ರೆ ತಂತಾನೇ ಬರುವಂಥ ರೋಗಗಳೆಲ್ಲ ನಿವಾರಣೆ ಆಗ್ತಾ ಹೋಗ್ತದೆ. ದಾಸವಾಳ ಕೂದಲಿನ ಒಂದು ಆರೋಗ್ಯಕ್ಕೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದ್ರಿಂದ ಏನಾಗ್ತದೆ, ಕೂದಲು ಚೆನ್ನಾಗಿ ಬೆಳೀತದೆ. ಹೀಗಾಗಿ ಇವೆರಡೂ ರೆಮಿಡಿಗಳನ್ನು ನೀವು ವಾರಕ್ಕೊಂದು 2 ದಿನ 2 ಸಾರಿನಾದರೂ ಫಾಲೋ ಮಾಡಬೇಕು. ಇದ್ರ ಜೊತೆಗೆ ಎಣ್ಣೆ ಹಚ್ಚೋದನ್ನು ಮರಿಬೇಡಿ. ಇವತ್ತೇನು ಮಾಡ್ತಾ ಇದ್ದೀವಿ ನಾವು ಅಂತ ಹೇಳಿದ್ರೆ, ಕೂದಲಿಗೆ ಎಣ್ಣೆ ಹಚ್ಚಿದ್ರೆ ಕೂದಲು ಚೆನ್ನಾಗಿ ಕಾಣೋದಿಲ್ಲ, ನೋಡೋಕ್ಕೆ ಅಷ್ಟೊಂದು ಲುಕ್ ಇರೋದಿಲ್ಲ ಅಂತ ಹೇಳ್ತಾರೆ. ತುಂಬ ಜನಕ್ಕೆ ಕೂದಲು ಉದುರೋರು ಬಂದಿರ್ತಾರಲ್ಲ, ಅವ್ರಿಗೆ ನಾವು ತಲೆಗೆ ಎಣ್ಣೆ ಹಚ್ಚಬೇಕು ಅಂತ ಹೇಳಿದವಾಗ ಹೊರಗಡೆ ಎಣ್ಣೆ ಹಚ್ಕೊಂಡು ಹೋದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಕೆಲವೊಬ್ರು ಆನ್ಸರನ್ನು ಕೊಡ್ತಾರೆ. ಕೆಲವೊಬ್ರು ಪೊಲ್ಯೂಷನ್ ಇರೋದ್ರಿಂದ ಕೂದಲಿಗೆ ಎಣ್ಣೆ ಹಚ್ಚೋದ್ರಿಂದ ಕೂದಲೆಲ್ಲ ಧೂಳು ಬಂದು ಕೂಡ್ತದೆ, ಅದಕ್ಕೆ ಎಣ್ಣೆ ಹಚ್ಚೋದಿಲ್ಲ ಅಂತ ಹೇಳ್ತಾರೆ. ಇದೆರಡೂ ಒಪ್ಕೊಳ್ಳೋಣ. ಆದ್ರೆ ಮನೇಲಿದ್ದಾವಾದ್ರೂ ನೀವು ಎಣ್ಣೆ ಹಚ್ಕೋಬೇಕಲ್ವಾ, ಅದನ್ನು ನಾವು ಏನು ಮಾಡ್ತೀವಿ, ಅಸಡ್ಡೆ ಮಾಡ್ತೀವಿ. ಕೂದಲಿಗೆ ಸರಿಯಾಗಿ ಎಣ್ಣೆ ಉಣಿಸ್ದೇ ಇರೋದು, ಮಸಾಜ್ ಮಾಡದೇ ಇರೋದು ಕೂಡ ಒಂದು ಕಾರಣ. ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಏನಾಗ್ತದೆ, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆದರೆ ಮಾತ್ರ ಬೆಳವಣಿಗೆ ಆಗ್ತದೆ. ಬ್ಲಡ್ ಸರ್ಕ್ಯುಲೇಷನ್ ಆಗದಿದ್ರೆ ಬೆಳವಣಿಗೆ ಹೇಗಾಗಬೇಕು? ಹಾಗಾಗಿ ನೀವು ಈ ಆಯಿಲ್ ಮಸಾಜನ್ನ ರೂಢಿ ಮಾಡ್ಕೊಳ್ಬೇಕು. ದಿನ ರಾತ್ರಿ ಮಲಗುವಾಗ ತಲೆನ ಈ ಥರ ಕೆಳಗಡೆ ಬಾಗಿಸಿ ಏನು ಮಾಡಬೇಕು, ಆಯಿಲಿಂದ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ. ಅದನ್ನು ನೀವು ಈ ಟಿಪ್ಸನ್ನು ಕೂಡ ನೀವು ಫಾಲೋ ಮಾಡಬೇಕು. ಅದರ ಜೊತೆಗೆ ಯೋಗವನ್ನು ಮಾಡುವಂಥದ್ದು. ಯಾವೆಲ್ಲ ಯೋಗಾಸನಗಳು ಕೂದಲ ಬೆಳವಣಿಗೆ ಸಹಾಯ ಮಾಡ್ತದೆ? ಪಾದಹಸ್ತಾಸನ ಆಗಿರ್ಬೋದು, ಉಷ್ಟ್ರಾಸನ ಆಗಿರ್ಬೋದು, ಪರ್ವತಾಸನ ಆಗಿರಬಹುದು, ಇವೆಲ್ಲವೂ ಕೂಡ ನಮ್ಮ ಅಧೋಮುಖ ಶ್ವಾನಾಸನ ಆಗಿರ್ಬೋದು, ಇವೆಲ್ಲವೂ ಕೂಡ ಕೂದಲಿನ ಬೆಳವಣಿಗೆ ಸಹಾಯ ಮಾಡ್ತದೆ. ಮತ್ತು ಸರಿಯಾಗಿ ಇದೇನು ಮಾಡ್ತದೆ, ಮೆದುಳಿನ ಭಾಗಕ್ಕೆ, ತಲೆಯ ಭಾಗಕ್ಕೆ, ಈ ದೇಹದ ಮೇಲ್ಭಾಗಕ್ಕೆ ಏನು ಮಾಡ್ತದೆ, ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನನ್ನು ಮಾಡೋದ್ರಿಂದ ಏನಾಗ್ತದೆ, ಅಲ್ಲಿ ಕೂದಲ ಬೆಳವಣಿಗೆ ಚೆನ್ನಾಗಾಗ್ತದೆ, ಮೆದುಳು ಕೂಡ ಆರೋಗ್ಯವಾಗಿರ್ತದೆ. ಬೇಕಾದಂಥ ಸಮರ್ಪಕವಾದಂಥ ಆಕ್ಸಿಜನ್ನ ಸಪ್ಲೈ ಮಾಡಲಿಕ್ಕೆ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಹೀಗಾಗಿ ನಿಮ್ಮ ಈ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರ ಜೊತೆಗೆ ನೀವೇನು ಮಾಡಬೇಕು, ಯೋಗಾಸನಗಳನ್ನ ಮಾಡಬೇಕು. ಅದರ ಜೊತೆ pranayama, ಭ್ರಾಮರಿ pranayama ಆಗಿರ್ಬೋದು, ನಾಡಿ ಶೋಧನ pranayama ಆಗಿರ್ಬೋದು, ಕಪಾಲಭಾತಿ ಆಗಿರ್ಬೋದು, ಇವೆಲ್ಲ ಪ್ರಾಣಾಯಾಮಗಳನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಈ ಕೂದಲು ಉದುರುವಿಕೆ ಸಮಸ್ಯೆ ಕಡಿಮೆ ಆಗ್ತದೆ. ಹಲವಾರು ರೀತಿಯ ನಾವು ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ, ಅದನ್ನು ಮಾಡಿಸ್ಕೋತೀವಿ, ಆರ್ಟಿಫಿಷಿಯಲ್ ವಿಗ್ ಹಾಕ್ಕೋತೀವಿ, ಹಲವಾರು ರೀತಿ ಟ್ರೈಗಳನ್ನು ಮಂತ್ರ ಮಾಡ್ತಾನೆ ಇರ್ತೀವಿ. ಬದುಕಿರುವವರೆಗೂ ಕೂಡ ಕೂದಲಿನ ಆರೈಕೆ ಬಗ್ಗೆ ಗಮನ ಇದ್ದೇ ಇರ್ತದೆ. ಬಿಳಿ ಕೂದಲಾದ ತಕ್ಷಣ ಡೈಯನ್ನು ಹಾಕುವಂಥದ್ದು, ಮೆಹಂದಿಯನ್ನು ಹಾಕುವಂಥದ್ದು, ಹೀಗೆ ಒಂದಿಲ್ಲ ಒಂದು ರೀತಿಯ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ. ಯಾಕಂತ ಹೇಳಿದ್ರೆ ಕೂದಲು ತುಂಬ ಮುಖ್ಯ. ಕೂದಲು ಹೋಗ್ಬಿಡ್ತು ಅಂತ ಹೇಳಿದ್ರೆ ಅವ್ರ ಸೌಂದರ್ಯವೇ ಕಡಿಮೆ ಆಗ್ತದೆ, ಅವರ ಒಂದು ನೋಡುವ ಒಂದು ನೋಟ ಬದಲಾಗ್ತದೆ ಜನರದು ಒಂದು. ಹಾಗಾಗಿ ನಮ್ಮ ಸಹಜ ಸೌಂದರ್ಯ ಇರಬೇಕು ಅಂತ ಹೇಳಿದ್ರೆ ಕೂದಲು ತುಂಬ ಮುಖ್ಯ. ಹೀಗಾಗಿ ಕೂದಲ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಆದಷ್ಟು ನಾವು ಔಷಧಿಗಳ ಮೊರೆಯನ್ನು ಹೋಗದೆ ನಾವು ಆದಷ್ಟು ಮನೆ ಮದ್ದುಗಳಲ್ಲೇ ಪ್ರಯತ್ನ ಮಾಡಬೇಕು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.